ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಕರ್ನಾಟಕದಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರಗಳು ಮೂರು. ಒಂದು, ಆರ್ ಎಸ್ ಎಸ್ ಚಟುವಟಿಕೆ ban, it's between Priyank Kharge versus R S S ಅಥವಾ ಸರ್ಕಾರ versus R S S. Number two, ಅಧಿಕಾರ ಹಂಚಿಕೆ ಅಥವಾ ಸಂಪುಟ ಪುನರ್ರಚನೆ, ಇದು ಡಿ ಕೆ ಶಿವಕುಮಾರ್ ವರ್ಸಸ್ ಸಿದ್ದರಾಮಯ್ಯನವರು. ನಂಬರ್ ತ್ರೀ ವಿಚಾರ, ಅದು ತುಂಬಾನೇ ಪರ್ಸನಲ್ ವಿಚಾರ. ಜಾನಿ ದುಶ್ಮನ್ಗಳು ಅನ್ನೋ ರೀತಿಯಲ್ಲಿ Pradeep Ishwar ಅವರು ಮತ್ತು Pratap Simha ಅವರು ಯಾವ ಲೆವೆಲ್ಗೆ ಹೋರಾಟ ಹಾರಾಟ ಮಾಡ್ತಾ ಇದ್ದಾರೆ ಅಂತಂದರೆ, ಸೈದ್ಧಾಂತಿಕ ಹೋರಾಟದಿಂದ ಹಿಡಿದು ನಿನ್ನಪ್ಪ ನನ್ನಪ್ಪ ಅನ್ನೋವರೆಗೆ ಜಗಳ ಮುಂದುವರೆದಿದೆ. ಈ ಮಧ್ಯೆ ಇಬ್ಬರು ಯಂಗ್ ಅಂಡ್ ಎನರ್ಜೆಟಿಕ್ ಲೀಡರ್ಸ್ ನಡುವೆ ನಡೀತಾ ಇರುವಂತಹ ಈ ಮಾತಿನ ಯುದ್ಧ ಏನಿದೆ, ಇದು ನಿಜಕ್ಕೂ ಕೂಡ ಒಂದು ಉತ್ತಮ ಉದಾಹರಣೆನಾ ಅಂತ ಜನ ಹಾದಿ ಬೀದಿಯಲ್ಲಿ ಮಾತಾಡ್ಕೊಳ್ಳುವಷ್ಟು ಒಬ್ಬರಿಗೊಬ್ಬರು ಮಾನ ಮರ್ಯಾದೆ ತೆಗೆಯೋದಕ್ಕೆ ಮುಂದಾಗಿದ್ದಾರಾ ಅನ್ನುವ ರೀತಿಯಲ್ಲಿ ಮಾತುಗಳು ಹೊರಗಡೆ ಬರ್ತಾ ಇದೆ. ಇದಕ್ಕೆ ಕಾರಣಗಳು ಇಲ್ವಾ? ಕಾರಣಗಳು ಇವೆ. ಹಾಗಾದ್ರೆ ಈ ಜಗಳ ಆರಂಭ ಆಗಿದ್ದೆಲ್ಲಿ? ಇಲ್ಲಿಯವರೆಗೆ ಇಷ್ಟು ಪರ್ಸನಲ್ ಅಟ್ಯಾಕ್ ವರೆಗೆ ಬಂದಿದ್ದಾದ್ರೂ ಯಾಕೆ? ಈ ಬಗ್ಗೆ ಏನ್ ಹೇಳ್ತಾರೆ ಶಾಸಕರಾದಂತಹ Pradeep Ishwar ಅವರು? ಆ ಬಗ್ಗೆ ನನ್ಗೆ ತುಂಬಾ ಕುತೂಹಲ ಇದೆ. ಈಗಾಗಲೇ ಅವ್ರು ಬಹಳ ಮಾತಾಡಿದ್ದಾರೆ, ಬಟ್ ನಮ್ ಜೊತೆಗೂ ಮಾತಾಡ್ಬೇಕಲ್ಲ. ಹಾಗಾಗಿನೇ ಇವತ್ತು ಶಾಸಕರಾದಂತಹ Pradeep Ishwar ಅವರು ನಮ್ಮೊಂದಿಗೆ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್. ನಮಸ್ಕಾರ
Pradeep Ishwar ಅವರೇ, ನೀವು ಬೆಳೆದು ಬಂದ ರೀತಿಗೆ ನಮಗೆ ತುಂಬಾ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ನಿಮ್ಮ ಪ್ರೊಫೆಷನ್ ತುಂಬಾ noble profession, you are a teacher. So ಬಹಳಷ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನು ಉಜ್ವಲ ಮಾಡಿದವರು, ಬಹಳಷ್ಟು ಜನರಿಗೆ ದಾರಿದೀಪ ಆದವರು, ಇಂಜಿನಿಯರ್ಸು, ಡಾಕ್ಟರ್ಸು, ವಿದೇಶಗಳಲ್ಲೂ ಕೂಡ ಓದ್ತಾ ಇರುವಂಥವರು, ನಿಮ್ಮ ಒಂದು ಗೈಡೆನ್ಸಲ್ಲಿ, ನಿಮ್ಮ ಪ್ರೀಚಿಂಗಲ್ಲಿ ಹೊರಗಡೆ ಬಂದಂಥವ್ರು. ಆದರೆ ಇವತ್ತು ನೀವು ಸುದ್ದಿ ಆಗ್ತಾ ಇರೋದು ಕಂಪ್ಲೀಟ್ ರಾಂಗ್ ರೀಸನ್ಸ್ಗೆ. ಇದು ಇದು ನೀವು ಬಯಸಿ ಬಯಸಿ ಈ ಥರ ಸುದ್ದಿ ಆಗ್ತಾ ಇದ್ದೀರಾ ಅಥವಾ ಹೆಂಗಿದು ಅಂತ?
ಮೇಡಮ್. ನನ್ನ ಎಂಟೈರ್ ಸ್ಟೇಟ್ಮೆಂಟ್ಸಲ್ಲಿ ನಾನು ನೇರವಾಗಿ ಎಲ್ಲಾದರೂ ಡೈರೆಕ್ಟ್ ಆರ್ ಇಂಡೈರೆಕ್ಟ್ Pratap Simha ಅವರು ಬಳಸಿರೋ ಭಾಷೆನ ನಾನೆಲ್ಲೂ ಬಳಸಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ತಮ್ಮ ನನ್ನ ಭಾಷೆನ ನೋಡಿ ನೀಟಾಗಿ.
ಹ್ಮ್
ಇಂಡಿಯನ್ ಎಕ್ಸ್ಟರ್ನಲ್ ಡೆಪ್ಟು ಬರೀ ಅರವತ್ತೊಂದು ಸಾವಿರ ಕೋಟಿ, ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ನೋಡಿ ಅಂತ ನಮ್ಮನ್ನೆಲ್ಲ ಬೈದರು Pratap Simha.
ಹ್ಮ್
ನಾನು ಹೇಳಿದೆ, ಗುರು ನಿನಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಟಿದ್ದು ಯಾರು? ಆ ಟೀಚರ್ ಫೋನ್ ನಂಬರ್ ಕೊಡು, ನಾನು ಫೋನ್ ಮಾಡಿ ಕೇಳ್ತೀನಿ, ಇಂಥ ಅವಿವೇಕಗಳಿಗೆ ಪಾಠ ಮಾಡಬೇಡಿ ಸರ್. ಇಂಡಿಯಾ ಎಕ್ಸ್ಟರ್ನಲ್ ಡೆಪ್ಟು ಅರವತ್ತೊಂದು ಲಕ್ಷ ಕೋಟಿ, ಅರವತ್ತೊಂದು ಸಾವಿರ ಕೋಟಿ ಆದರೆ ನಾವೇ ತೀರಿಸ್ಬಿಡ್ತೀವಿ ಗುರು, ನೀವು ಮೋದಿಯವ್ರು ಬಂದಾಗ ಅರವತ್ತೊಂದು ಲಕ್ಷ ಕೋಟಿ ಸಾಲ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದೆ.
ಬಟ್ ಇಲ್ಲಿಂದ start ಆಗಿಲ್ಲ Pradeep Ishwar, No, ಇದು ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ it's going on, it's not ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನೀವು ಕಂಟಿನ್ಯೂಸ್ ಆಗಿ ಒಬ್ರಿಗೊಬ್ರು ಟಾರ್ಗೆಟ್ ಮಾಡ್ಕೊಂಡು ನೀವು
No ma'am, I will tell the next step. No no next step ಹೇಳ್ತೀನಿ ಮ್ಯಾಮ್. ಆರ್ ಇಲ್ಲ ಇಲ್ಲ ಅರವತ್ತೊಂದು ಲಕ್ಷ ಕೋಟಿ ಅಂದಾಗ ನೆಕ್ಸ್ಟ್ ಮೈಸೂರಲ್ಲಿ ಪತ್ರಕರ್ತರು ಕೇಳ್ತಾರೆ, ಸರ್ ಹಿಂಗೆ ನೀವೇನೋ ರಾಂಗ್ ಹೇಳಿದ್ದೀರಾ ಅಂದರೆ ಅವನು ಸಿಂಗಲ್ ಲೈನ್ ಓದ್ಕೊಂಡ್ ಬಂದ್ಬಿಡ್ತಾನೆ, ಮಾತೆತ್ತಿದ್ರೆ ಅಪ್ಪಂದು ಅದು ಇದು ಅಂತಾನೆ. ಅಪ್ಪಂದು ಅಂದರೆ ನೋಡಿ ಮೇಡಮ್, ಕನ್ನಡ ಭಾಷೆಯಲ್ಲಿ ಅವರು ಸಾವಿರ ಸಲ ನಮ್ಮ ಅಂದಿದ್ದಾರೆ, ನಿಮ್ಮ ಅಪ್ಪಂದ ಅವ್ರ ಅಪ್ಪಂದ ಅಂತ. ನಾವು ಅವ್ರ ಅಪ್ಪಂದ ಇವ್ರ ಅಪ್ಪಂದ ಅನ್ನೋ ಸಹಜವಾಗಿ ಡಿಬೇಟಲ್ಲಿ ನೀವು ಬಳಸ್ತೀರಾ. ಆತ ಏಕಾಏಕಿ ನನ್ನನ್ನೇನಂದ, ಅಪ್ಪನ ಬಗ್ಗೆ ಡೌಟ್ ಇರೋರು ಅಪ್ಪನ ಬಗ್ಗೆ ಕ್ಲಾರಿಟಿ ಇಲ್ಲದೆ ಇರೋರು ಈಗ ಮಾತಾಡೋದು ಅಂದ್ಬಿಟ್ಟ. ನಾನು ಮಾರನೇ ದಿನ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಸರ್ ನಿಮ್ಮ ಅಪ್ಪನ ಬಗ್ಗೆ ಕ್ಲಾರಿಟಿ ಇಲ್ವಂತೆ, ನಿಮ್ಮ ಅಪ್ಪನ ಬಗ್ಗೆ ನಿಮಗೆ ಡೌಟಾ ಅಂದ. ನಾನು ಒಂದೇ ಮಾತಂದೆ, ಆಸ್ತಿಯಲ್ಲಿ ಭಾಗ ಬೇಕಾ ಗುರು ಅಂತ. ಅಸಭ್ಯ ಪದ.
ಸಿ ಸರ್, ಇದು ಇವತ್ತು ಆರಂಭ ಆಗಿದ್ದಲ್ಲ, ಇದು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಒಬ್ರಿಗೊಬ್ರು ನೀವು ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ಯಾರು ಮೊದಲು ಸ್ಟೇಟ್ಮೆಂಟ್ ಕೊಟ್ಟರು, ಯಾರು ಆಮೇಲೆ ಸ್ಟೇಟ್ಮೆಂಟ್ ಕೊಟ್ಟರು ಅನ್ನೋದಲ್ಲ, ಇದು ಕಂಟಿನ್ಯೂಸ್ ಆಗಿ ನಿಮ್ಮ ಮಾತಿನ ಚಕಮಕಿ ನಡೆದುಕೊಂಡು ಬಂದಿದೆ. ಮೊದಲಿಗೆ ಚುನಾವಣೆ ಬಗ್ಗೆ ಇರ್ತಾ ಇತ್ತು, ಅದಾದಮೇಲೆ ಅದು ಸೈದ್ಧಾಂತಿಕ ಹೋರಾಟ ಆಯಿತು, ಅದಾದ ಮೇಲೆ ಒಬ್ರಿಗೊಬ್ರಿಗೆ ವೈಯಕ್ತಿಕ ಆಯಿತು. ಈಗ ಎಲ್ಲಿವರೆಗೆ ಅಂದರೆ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ತಂದು ಒಬ್ರಿಗೊಬ್ರು ಬೈಕೊಳ್ಳೋಕೆ ಶುರು ಮಾಡಿದ್ದೀರಿ ಸರ್.
ನಾನು ನಾನು ನೋಡಿ ಮೇಡಮ್, ಅವ್ರ ತಂದೆ ತಾಯಿ ಬಗ್ಗೆ ನನಗೆ ಭಾಳ ಪೂಜ್ಯನೀಯ ಭಾವನೆ ಇದೆ. ಅವ್ರ ತಂದೆ ತಾಯಿ ಶ್ರೇಷ್ಠರು. ಅವ್ರು ಮಾಡಿದ್ದೊಂದೇ ಒಂದು ತಪ್ಪು, ಇವನಿಗೆ ಜನ್ಮ ಕೊಟ್ಟಿದ್ದು ಅಷ್ಟೇ ನಾನು ಹೇಳೋದು.
ನಾವು ಹೆಂಗೆ ಹೇಳ್ತೀರಾ ಸರ್, ಹುಟ್ಟಿನ ಬಗ್ಗೆ ಜನ್ಮದ ಬಗ್ಗೆ ಹೇಗೆ ಮಾತಾಡ್ತೀರಾ?
ನಾನು very simple very simple madam madam ನಾನು ನಾನು ನಾನು
But I am sorry to say this Pradeep Ishwar sir, please please listen to me. ಏನು ಗೊತ್ತಾ, Pratap Simha Pratap Simha ಆಯಿತು, ನೀವಾಯಿತು, ನೀವು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಟಾರ್ಗೆಟಿಂಗ್ ನೀವು ಒಂದು ಹೆಣ್ ಹೆಣ್ಣನ್ನ ದೂಷಿಸ್ತಾ ಇದ್ದೀರಾ.
ಮೇಡಮ್ ನನ್ನ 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 ತಾಯಿ ಬಗ್ಗೆ
ನಮ್ಮಪ್ಪ ನಿಮ್ಮನೆಗೆ ಬಂದಿದ್ನಾ, ನಿಮ್ಮಪ್ಪ ನಮ್ಮನೆಗೆ ಬಂದಿದ್ದಾನಂದ್ರೆ ಸರ್, ತಾಯಂದ್ರು ಹೆಣ್ಣು ಮಕ್ಕಳನ್ನ ದೂಷಿಸ್ತಾ ಇದ್ದೀರಾ. ಎಲ್ಲ ಬೈಗುಳಗಳನ್ನ ನೋಡಿ ಯಾರಿಗಾದ್ರೂ ಚಟ ಇದ್ರೆ ಒಬ್ರಿಗೊಬ್ರು ಬೈಕೊಳ್ಳಿ, ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ನೀವು ಬೈಕೊಳ್ಳಿ, ಬಟ್ ಅಲ್ಟಿಮೇಟ್ಲಿ ಕೊನೆಗೆ ಬರೋದು ಹೆಣ್ಣಿನ ವಿಚಾರಕ್ಕೆ. ನಮ್ಮಪ್ಪ ಏನಾದ್ರೂ ನಿಮ್ಮನೆಗೆ ಬಂದಿದ್ನಾ, ನಮ್ಮಪ್ಪ ಏನಾದ್ರೂ ಅಲ್ಲಿಗೆ ಬಂದಿದ್ರೆ ತುಂಬಾ ಚೆನ್ನಾಗಿ ಹುಟ್ಟುತ್ತಾ ಇದ್ದೆ ಅಂತ ಅವ್ರು ಹೇಳೋದು.
ಆ ಪದ ಬಳಸೋದು ಅವ್ರು ತಪ್ಪಲ್ವಾ ಮೇಡಮ್?
ಸೊ ಇದು ಹೆಣ್ಣನ್ನ ಟಾರ್ಗೆಟ್ ಮಾಡೋದು.
ಅವರು
I don't know ನೀವೆಲ್ಲ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ಕೊಂಡು ಯಾಕೆ ಮಾತಾಡ್ತಾ ಇದ್ದೀರಿ ಅಂತ, ರೈಟ್?
ನೋ ಮೇಡಮ್, ನೋ, ನಾನು ಹೇಳೋದು ಮೇಡಮ್, ನಾನು ಹೇಳೋದು ಈ ಪಾಠನ ನೀವು Pratap Simha ಅವ್ರ ಬಗ್ಗೆ ಮೊನ್ನೆ ನೀವು ಮಾತಾಡಿದ್ದು ನೋಡಿದೆ. Pratap Simha ಅವ್ರು ಪ್ರತಿ ಸಲ ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ, ಅವರು ಮಕ್ಕಳಿಗೆ ಜನ್ಮ ಕೊಡೋದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ದ. ಹಿಂದೂ ಸಮುದಾಯದ ಹೆಣ್ಣು ಮಕ್ಕಳನ್ನು ಕೇವಲವಾಗಿ ಮಾತಾಡ್ದ. ಅವ್ರು ಬಾಯಿ ತೆಗೆದ್ರೆ ಸಂಪ್ರದಾಯ ಸಂಸ್ಕೃತಿ. ಆರ್ ಎಸ್ ಎಸ್ ಇದನ್ನು ಹೇಳ್ಕೊಡ್ತಾ ಇರೋದು ಇವ್ರಿಗೆ, ಇವ್ರಿಗಾಗಲಿ ಯತ್ನಾಳ್ ಅವ್ರಿಗಾಗಲಿ. ಇಷ್ಟು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರಲ್ಲ, ನನ್ನ ಹೇಳಿಕೆಯಲ್ಲಿ ಎಲ್ಲಾದರೂ ಡೈರೆಕ್ಟಾಗಿ ಅವ್ರ ತಂದೆ ತಾಯಿ ಬಗ್ಗೆ, ಆತನ ನನ್ನ ನನ್ನ ತಂದೆ ಬಗ್ಗೆ ಕ್ಲಾರಿಟಿ ಕೇಳಿದ್ರೆ
ನೀವು ಅವ್ರ ತಂದೆ ಬಗ್ಗೆ ಕ್ಲಾರಿಟಿ ಕೇಳ್ತೀರಾ ಸರ್?
ನಾನು ಕೇಳಿಲ್ಲ ಮೇಡಮ್.
ಇವಾಗ ನೀವು ತಂದೆ ಬಗ್ಗೆ clarity ಕೇಳ್ತಾ ಇದ್ದೀರಾ ಅಂದ್ರೆ ಸರ್, ಸರ್ ಒಂದ್ ನಿಮಿಷ, ನೀವು ಅವ್ರು ನಿಮ್ ತಂದೆ ಬಗ್ಗೆ ಕ್ಲಾರಿಟಿ ಕೇಳ್ತಾ ಇದ್ದಾರೆ ಅಥವಾ ನೀವು ಅವ್ರ ತಂದೆ ಬಗ್ಗೆ ಕ್ಲಾರಿಟಿ ಕೇಳ್ತಾ ಇದ್ದಾರೆ ಅಂದ್ರೆ it's not ತಂದೆ, it's not ಪುರುಷ.
ನಾನು never ask never ask never ask
ನೀವು ತಾಯಿಯನ್ನ ಮತ್ತು ತಾಯಿ ಕೊಟ್ಟಂತಹ ಜನ್ಮವನ್ನ ಒಂದು ಹೆಣ್ಣನ್ನ ಪ್ರಶ್ನೆ ಮಾಡ್ತಾ ಇದ್ದೀರಿ.
ಮೇಡಮ್. ನಾನು ನಾನು ಹೇಳ್ತಾ ಇದ್ದೆ, ನಾನು ಪುಷ್ಪಮ್ಮನವರು Pratap Simha ಅವ್ರ ತಾಯಿಯವರು, ನಾನು ನಿನ್ನೆನೂ ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ, ನನ್ನ ತಾಯಿ ಅಷ್ಟೇ ಶ್ರೇಷ್ಠಳು. ನೀನು ಹೇಳುಗುರು ಮಂಜುಳಮ್ಮ ನನ್ನ ತಾಯಿ, ನಿನ್ನ ತಾಯಿ ಅಷ್ಟೇ ಶ್ರೇಷ್ಠಳು ಅಂತ ಹೇಳು. ಮೇಡಮ್, ಏಕಾಏಕಿ ನಮ್ಮಪ್ಪ ನಿಮ್ಮ ಮನೆಗೆ ಬಂದಿದ್ದಿದ್ರೆ
ಏನ್ ಸರ್ ಅವೆಲ್ಲ ಮಾತುಗಳು?
ಆತ್ಮ ಮಾತಾಡ್ತಾನ?
ಇವ್ರಿಗೆಲ್ಲ ಇವ್ರಿಗೆಲ್ಲ ನಿಮ್ ನನ್ನ ನನ್ಗೆ ಗೊತ್ತಿ ನಾನು ನಾನು ನನ್ನ ಒಂದೊಂದೇ ಬೈಟ್ ಪ್ಲೇ ಮಾಡ್ತೀನಿ.
ನೀವೀಗ Pratap Simha ನ್ ಕ್ವಶನ್ ಮಾಡಬೇಕು ಮೇಡಮ್.
ಪ Pradeep Ishwar sir, I am sorry to say this. ನಾನು ನಾನು ಹೇಳಿ ನನ್ನ ಓಪನಿಂಗ್ ರಿಮಾರ್ಕಲ್ಲೇ ನಿಮ್ಗೆ ಹೇಳಿದೆ, ನಿಮ್ಮ ಬಗ್ಗೆ ನಂಗೆ ತುಂಬ ಗೌರವ ಇದೆ. ನೀವು ಬೆಳೆದು ಬಂದ ರೀತಿ ಮತ್ತು ನೀವು ನಡೆಸ್ತಾ ಇರುವಂಥ ಸಾಮಾಜಿಕ ಕಾರ್ಯಗಳ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಮತ್ತು ಗೌರವ ಇದೆ. ಆದರೆ ಆದರೆ ನೀವಿಬ್ಬರು ಮಾತಾಡ್ತಾ ಇರುವಾಗ ನೀವು ಟಾರ್ಗೆಟ್ ಮಾಡ್ತಾ ಇರೋದು ನಿಮ್ಮ ನಿಮ್ಮ ತಾಯಂದ್ರನ್ನ, ಒಂದು ಹೆಣ್ಣನ್ನ. ಸೊ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ, ಹೆಣ್ಣಿನ ಹೆಣ್ಣ ಚಾರಿತ್ರ್ಯದ ಬಗ್ಗೆ ಮಾತಾಡಕ್ಕೆ ರೈಟ್ಸ್ ಕೊಟ್ಟವ್ರು ಯಾರು?
ನನ್ನ ತಾಯಿಯ ಚಾರಿತ್ರವನ್ನ
ಯಾರೇ ಆಗ್ಲಿ, ನಿಮ್ಮ ತಾಯಿ ಆಗ್ಲಿ ಅವ್ರ ತಾಯಿ ಆಗ್ಲಿ, ನಿಮ್ಮ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಸರ್ ನಿಜಕ್ಕೂ ನಾಚಿಕೆಯಿಂದ ತಲೆ ತಗ್ಗಿಸ್ಬೇಕು ಒಬ್ಬ ಹೆಣ್ಣಾಗಿ ನಾನು.
Pratap Simha ನ್ ಕೇಳಿ,
ಅಲ್ಲ ರೀ, ನಮ್ಮಪ್ಪ ಬಂದಿದ್ರೆ ನೀನ್ ಇನ್ನೂ ಚೆನ್ನಾಗಿ ಹುಡ್ತಾ ಇದ್ದೆ ಅಂತಂದ್ರೆ ಒಂದ್ ತಾಯಿಗೆ ಮಾಡಿದಂತ ಅವಮಾನ ಅಲ್ವಾ ಇದು? ಯಾರು ಪ್ರಶ್ನೆ ಮಾಡೋರಿಲ್ವಾ?
Pratap Simha ನ್ ಕೇಳಿ ಮೇಡಮ್ ಈ ಕ್ವಶನ್ನ.
ನಾನ್ ನಾನು ಅದನ್ನೇ ಕೇಳ್ತಾ ಇದ್ದೀನಿ ಸರ್.
ನನಗೆ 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 ನೋವಾಗ್ತಿದೆ, ನನ್ನ ತಾಯಿಯ ಮಂಜುಳ ಪಾವಿತ್ರತೆಯನ್ನ ಅವನು ಪ್ರಶ್ನೆ ಮಾಡಿರೋದು. It's a statement. Ideologically fight ಮಾಡೋದು ಬಿಟ್ಟು ಮೇಡಮ್, ಏಕಾಏಕಿ ಮೇಡಮ್ ಇವ್ರಿಗೆ ಐಡಿಯಾಲಜಿಕಲಿ ಫೈಟ್ ಮಾಡೋಕ್ಕೆ ಫೇಲ್ ಆದಾಗ they stake ಇನ್ನೊಂದು ಪದ ಬಳಸಿದ್ರು ಇನ್ನೊಂದು ಪದ ಬಳಸಿದ್ರು ಹಂದಿ ಅಂತ ನನ್ನನ್ನು. ಮೇಡಮ್, ನಾನು ನಂತರ ನನಗೆ ಅರ್ಥ ಆಗಿದ್ದಿಷ್ಟೇ, ಬಿ ಜೆ ಪಿಯವರು Pratap Simha ಅವರು ಯತ್ನಾಳವರು ನನ್ನನ್ನು ಯಾಕೆ ಹಂದಿ ಅಂತ ಕರೀತಾ ಇದ್ದಾರೆ ಗೊತ್ತಾ? ರೀಸನ್ ಹೇಳ್ತೀನಿ ಕೇಳಿ. ಮೊನ್ನೆ ಕಾಂತಾರ ಪಿಕ್ಚರ್ ನೋಡೋಕೆ ಹೋಗಿದ್ದ Pratap Simha. ಆ ಕಾಂತಾರ ಪಿಕ್ಚರಲ್ಲಿ ವರಾಹ ರೂಪಂ ಅಂತ ಸಾಂಗು ಜಾಸ್ತಿ ಕೇಳ್ದಂಗಿದ್ದಾನೆ. ವರಾಹ ರೂಪಂ ಪದದ ಅರ್ಥ ಏನು ಗೊತ್ತಾ ಮೇಡಮ್? ವಿಷ್ಣು ಭಗವಾನ್, ವಿಷ್ಣು ದೇವರು ತನ್ನ ಮೂರನೇ ಅವತಾರದಲ್ಲಿ ಈ ಭೂಮಿಯಲ್ಲಿ ಅಧರ್ಮ ಜಾಸ್ತಿ ಆದಾಗ, ಅನೈತಿಕತೆ ಜಾಸ್ತಿ ಆದಾಗ ಅದನ್ನು ಸಂಹಾರ ಮಾಡೋಕ್ಕೆ ವಿಷ್ಣು ಭಗವಾನ್ನ ಮೂರನೇ ಅವತಾರ ಹಂದಿಯ ರೂಪದಲ್ಲಿರುತ್ತೆ. ಹಂದಿಯ ರೂಪದಲ್ಲಿ ಬಂದು ಈ ಭೂಮಿಯನ್ನ ಕಾಪಾಡ್ತಾರೆ. ಮೋಸ್ಟ್ಲಿ ಅವರು ನನ್ನಲ್ಲಿ ವಿಷ್ಣುವಿನ ಅವತಾರ ನೋಡ್ದಂಗಿದ್ದಾರೆ.